ಫಂಡ್ ಬಂದಿದೆ ಈ ತಿಮ್ರೋಡಿಗೆ? ಎಲ್ಲಿಂದ ಫಂಡ್ ಬಂದಿದೆ ಗಿರೀಶ್ ಮಟ್ಟಣ್ಣನವ್ರಿಗೆ? ಏನಾಯ್ತು ಡೆಲ್ಲಿಲಿ ಈ sujatha bhat ಕರ್ಕೊಂಡೋಗಿ ಮತ್ತು ಏನ್ ಷಡ್ಯಂತ್ರದ ಗ್ಯಾಂಗ್ ಇದೆ ಸಮೀರ್ಗೆ ರಾತ್ರೋರಾತ್ರಿ ಒಂದು ಚಾನೆಲ್ಗೆ ಅಷ್ಟು ಲೈಕ್ಸ್ ಅಷ್ಟು ವ್ಯೂಸ್ ಆಗ್ಬಿಟ್ರೆ ಅಲ್ಲಿಗೆ ಅರ್ಥ ಏನು? ಈಗ ನೀವು ಮಾಡ್ತಿರೋ ಚಾನೆಲ್ ತುಂಬಾ ಜನ ಯೂಟ್ಯೂಬರ್ಸ್ ಇದ್ದಾರೆ ಕರ್ನಾಟಕದಲ್ಲಿ, ತುಂಬಾ ಜನ ಒಳ್ಳೆ ಒಳ್ಳೆ ಯೂಟ್ಯೂಬರ್ಸ್ ಕಂಟೆಂಟ್ ಕೊಡ್ತಾರೆ, ಅವ್ರಿಗೆ ಅಷ್ಟು ಚಾನಲ್ ಅಷ್ಟು ಲೈಕ್ಸ್ ಬರಲ್ಲ. ಆದ್ರೆ ಸಮೀರ್ಗೆ ಸಡನ್ ಆಗಿ ಬಂದ್ಬಿಡುತ್ತೆ. ಎಲ್ಲಿಂದ ಬಂತು? ನೀವು ನೋಡ್ಕೊಂಡ್ ಬಂದ್ರೆ ಎಲ್ಲಾ ಲೈಕ್ಸ್ ಎಲ್ಲಾ ಕಮೆಂಟ್ಸ್ ಎಲ್ಲ ನೋಡ್ಕೊಂಡ್ ಬಂದ್ರೆ ಎಲ್ಲೆಲ್ಲಿಂದ ಬಂದಿದೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಇದೆಲ್ಲಾ ವಿಚಾರಗಳನ್ನ ಇನ್ವೆಸ್ಟಿಗೇಟ್ ಆಗ್ಬೇಕು ಅಂದ್ರೆ ಕರ್ನಾಟಕ ರಾಜ್ಯದ ಪೊಲೀಸರಾಗಿರ್ತಕ್ಕಂತಹ SIT ತಂಡ ಆಗುತ್ತಾ ಅಂತಕ್ಕಂಥ ಡೌಟ್ ಬರುತ್ತೆ. ನಾವೇನ್ ಡೌಟ್ ಅಂದ್ರೆ ನಾನೇನು ಇಂಡಿವಿಜುವಲ್ ಆಗಿ ಇವ್ರ ಕೈಲಾಗುತ್ತಾ ಅವ್ರ ಕೈಲಾಗುತ್ತಾ ಅಂತಲ್ಲ, I am not even ಪ್ರಶ್ನೆ ಮಾಡ್ತಿಲ್ಲ ನಾನು, ಯಾವ ಕೆಪಬಿಲಿಟೀಸ್ ಆಫ್ ಕರ್ನಾಟಕ ಪೊಲೀಸ್ ಪ್ರಶ್ನೆ ಮಾಡ್ತಿಲ್ಲ. ಆದ್ರೆ ವ್ಯಾಪ್ತಿ ಎಲ್ಲಿವರೆಗೂ ಇರುತ್ತೆ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡ್ತೀನಿ ಒಂದು. ಎರಡನೇದು, ನೀವು ಇನ್ನೊಂದು ಕಾನ್ಸ್ಪಿರಸಿ ಬಗ್ಗೆ ಹೇಳ್ತಾ ಇದ್ರಿ ಆಗ್ಲೇ. ಒಂದು ವಿಚಾರ ಏನಿದೆ ನೋಡಿ, 2023ನಲ್ಲಿ ಈ ಪ್ರಕರಣ ಬರುತ್ತೆ. 2023ನಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬರುತ್ತೆ. ಹೋರಾಟ ಏನಿದೆ ಈ ಟೈಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ಆ ಜುಲೈ 3ನೇ ತಾರೀಕು ಈ ಯಾರೋ ಒಬ್ಬ ಮಾಸ್ಕ್ ಮ್ಯಾನ್ ಬರ್ತಾನೆ, ಅವನು ಹೇಳ್ತಾನೆ ಒಂದು ಬುರುಡ ಕೊಡ್ತಾನೆ, ಅಂದ್ರೆ ಸ್ಕಲ್ ಕೊಡ್ತಾನೆ, ಅದನ್ನ ನಂಬಿಡ್ತಾರೆ. ಯಾರು ಅವನ್ನ ಅರೆಸ್ಟ್ ಮಾಡಲ್ಲ, ಎಲ್ಲಿಂದ ತಂದೆ, ಎಲ್ಲಿ ಎಕ್ಸುಮರೇಟ್ ಮಾಡದೆ, ಯಾರು ಪ್ರಶ್ನೆ ಮಾಡಲ್ಲ. ಇಮಿಡಿಯೇಟ್ ಆಗಿ 4th July ಅಥವಾ 5th July ಸದನದಲ್ಲಿ ಹೋಮ್ ಮಿನಿಸ್ಟರ್ ಹೇಳಿರೋದು ಹೇಳ್ತಾ ಇದ್ದೀನಿ ಡೇಟ್ಸ್ ನಾನು. ನಾಗಲಕ್ಷ್ಮಿ ಚೌಧರಿ ಅವರು ಮಹಿಳಾ ಆಯೋಗದ ಅಧ್ಯಕ್ಷರು ಲೆಟರ್ ಬರೀತಾರೆ. ಹಾವೇರಿ ರೇಪ್ ನಡೆದಾಗ ಬರ್ದಿಲ್ಲ ಆಕೆ. ಹಾಗೆ ಒಂದ್ ನಿಮಿಷ ಸರ್, ಅಲ್ಲ ಅದಾದ್ಮೇಲೆ ಬೆಳಗಾಮಲ್ಲಿ ನಡೆಯುತ್ತೆ, ಅಲ್ಲಿ ಬರ್ದಿಲ್ಲ.
ಅವ್ರ ಪ್ರಕರಣ ಎಲ್ಲದಕ್ಕೂ ಬರ್ದಿದ್ದಾರೆ,
ನೇಹ ಹಿರೇಮಠ ಕೇಸಲ್ಲಿ ಬರ್ದಿಲ್ಲ. ಓಲಿ ಬಿಟ್ಬಿಡಿ ಇದೆಲ್ಲಾನು. 700 ಹತ್ಯೆಗಳು ನಡೆಯುತ್ತೆ ಬಾಣಂತಿಯರ್ದು, 1100 ಮಕ್ಕಳ ಹತ್ಯೆಗಳು ನಡೆಯುತ್ತೆ, ಆಗ ಬರೀಲಿಲ್ಲ, ಆಗ ಬರೀಲಿಲ್ಲ.
ಎಲ್ಲದಕ್ಕೂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಗುಂಡಿಗಳು ಮುಚ್ಚಲಿಕ್ಕೆ ಫಂಡ್ ರಿಲೀಸ್ ಆಗೋದು ಎಷ್ಟು ಕಷ್ಟ ಆಗುತ್ತೆ. ಅದೇ ಗುಂಡಿ ತೆಗಿಲಿಕ್ಕೆ ಅಷ್ಟು ಈಸಿಯಾಗಿ ಫಂಡ್ ಎಲ್ಲಿಂದ ಬಂತು?
ಎಕ್ಸಾಕ್ಟ್ಲಿ.
ಯಾರೋ ಕಾಮನ್ ಪರ್ಸನ್ ಕೇಳ್ದ ಅಂತ ಇವತ್ತು ಗುಂಡಿ ತೆಗಿತೀರಾ, ಅದನ್ನ ಮತ್ತೆ ಹೆಚ್ಚು ಮಾಡಕ್ ಇನ್ನೊಂದು ಕಾನೂನು ರಚಿಸ್ತೀರಾ? ನಾನ್ public who is paying tax? Non ಟ್ಯಾಕ್ಸ್
ಅಂದ್ರೆ ಒಂದ್ ಅನುಮಾನ ಬಂದಾಗ ಅದ್ರಲ್ಲಿ ಸತ್ಯ ಇದೆಯಾ ಸುಳ್ಳಿದ್ಯಾ ತಿಳ್ಕೊಳ್ಬೇಕಲ್ಲ ಮೇಡಮ್.
ತಿಳ್ಕೊಳಕ್
ಗುಂಡಿ ತೆಗ್ದಿದ್ ತಪ್ಪು ಅಂತ ಹೆಂಗ್ ಹೇಳಲಿಕ್ ಸಾಧ್ಯ?
ಅಲ್ಲ, ತಪ್ಪು ಅಂತ ಇಲ್ಲ. ಅಷ್ಟು ಈಸಿಯಾಗಿ ಸಾಕ್ಷಿ ಇಲ್ಲದೆ ಅಷ್ಟು ಈಸಿಯಾಗಿ ಫಂಡ್ ರಿಲೀಸ್ ಮಾಡಿ ಸಿಕ್ಕಾಪಟ್ಟೆ ಗುಂಡಿಗಳು ತೆಗೆದು ಅಲ್ಲೇ ಕ್ಲೋಸ್ ಮಾಡಲ್ದೆ ಮತ್ತೆ ಇನ್ನೊಂದು ರಚನೆ ಮಾಡಿ ಮತ್ತೆ ಇನ್ನೊಂದಕ್ಕೆ ಪಾಸ್ ಮಾಡಿ ಇಷ್ಟು ಉದ್ದ ಆಗಿ ಇದನ್ನ ಬೆಳೆಸೋ ನಮಗೆ ಕಾಮನ್ ಪರ್ಸನ್ಗೆ ಕಾನೂನು ಅಂದ್ರೆ ಒಂದು ಪ್ರೋಟೋಕಾಲ್ ಇದ್ದಂಗೆ, ಒಂದ್ ಸಿಂಪಲ್ ಇದ್ದಂಗೆ.
ಅಲ್ಲಿ ಬಿಡಿ, ತೆಂಗಿನ ಸಸಿ ನಡ್ತಾ ಇದಾರಂತೆ, ಅಲ್ಲಿ ಒಳ್ಳೆ ಸಂಪತ್ತಾದ ತೆಂಗಿನ ಮರ ಬೆಳಿಲಿ ಅಂತ ಹೇಳಿ ಹೇಳಿ ಬನ್ನಿ.
ಮೇಡಮ್, ನಾನ್ ಹೇಳೋದಂದ್ರೆ ಒಂದು ಮನುಷ್ಯ ಗುಂಡಿನ ಎಷ್ಟೊತ್ತು ತೆಗಿಬೋದು? 10 ಅಡಿ, 20 ಅಡಿ, 30 ಅಡಿ ಒಂದ್ ಮನುಷ್ಯ ತೆಗಿತಾನ? ಆಗ್ಲೇ ಒಂದ್ ಬುರುಡೆ ಹಿಡ್ಕೊಂಡ್ ಬಂದಾಗ ಆ ಮನುಷ್ಯನನ್ನ ಕೇಳ್ಬೋದಾಗಿತ್ತು.
ಅದಕ್ಕೆ ಅವನಿಗೆ ಹೆಸರು ಭೀಮಾ ಅಂತ ಇಟ್ಟಿದ್ದು, ಅದಕ್ಕೆ ಅವನಿಗೆ ಹೆಸರು ಭೀಮಾ ಅಂತ ಇಟ್ಟಿದ್ದು.
ಭೀಮಾ ಅಂತ ಇಟ್ರು.
ಭೀಮಾ ಮೇಡಮ್ ಅವನು.
ಆ ಭೀಮಾ Mahabharata ದ ಆ ಭೀಮ ಬೇರೆ ಮೇಡಮ್. ಈ ಭೀಮ ಮುಖವಾಡ ಹಾಕೊಂಡ್ ಬಂದಿದ್ದಾನಲ್ಲ, ಅಟ್ಲೀಸ್ಟ್ ಅದನ್ನಾದ್ರೂ ತೋರ್ಸ್ಬೋದಿತ್ತು. ಇವತ್ ತೋರಿಸ್ತಾ ಇದ್ದಾನ ಅವನು, ನಾನು ಇಷ್ಟು ತೆಗ್ದೆ, ಹಾಗ್ ತೆಗ್ದೆ, ಹೀಗ್ ತೆಗ್ದೆ ಅಂತ ಹೇಳ್ಬಿಟ್ಟು ಒಂದ್ 30 ಅಡಿ 40 ಅಡಿ ತೆಗಿತಾರಲ್ಲ, ಅಲ್ಲಿದ್ದವ್ರು ಅಷ್ಟು ಜನ, ಅದ್ ನಾನು ಗೌರ್ಮೆಂಟ್ ಅಥವಾ
ಅವ್ರು ಮುಗ್ಸ್ಲಿ, ಆಮೇಲೆ ನೀವೇ ತಗೊಳ್ಳಿರಂತ ಮುಗ್ಸ್ಲಿ.
ನಾನಿವಾಗ ಪೊಲೀಸ್ ಬಗ್ಗೆ ಅದ್ರ ಬಗ್ಗೆ ಹೇಳುವಷ್ಟು ದೊಡ್ಡೋಳಲ್ಲ ನಾನು. ಸಾಮಾನ್ಯ ಪ್ರಜೆಯಾಗಿ ನಾನು ಹೇಳೋದೇನಂದ್ರೆ, ಅಷ್ಟಡಿ ತೆಗಿತಾ ಇರ್ಬೇಕಾದ್ರೂ ಇವ್ರು ಹಾಗಾದ್ರೆ ಅದನ್ನ ಮುಚ್ಚಿಸುವಂತ ಮೇಡಮ್ ಹೇಳಿದ್ರು, ಮುಚ್ಚುವಂತದ್ ಯೋಚನೆನೂ ಮಾಡ್ಲಿಲ್ಲ. ಇವಾಗ ಮುಚ್ತಾರೆ ಯಾವಾಗ? ಒಂದು ಪ್ಲಸ್ ಆ ಭೀಮ
ಮೈಕ್ ಸರಿಯಾಗಿ ಇಟ್ಕೊಳ್ಳಿ.
ಅಷ್ಟೆಲ್ಲ ಹೇಳ್ತಿದಾನಲ್ಲ, ಒಂದು ಬುರುಡೆ ಹಿಡ್ಕೊಂಡ್ ಬಂದಾಗ ನೀನ್ ಎಲ್ಲಿಂದ ತಂದೆ? ಇವಾಗ ನಾನೇ ಒಂದು ಏನೋ ಒಂದು ಕೋರ್ಟಿಂದೋ ಅಥವಾ ಒಂದು ಪೊಲೀಸ್ ಸ್ಟೇಷನ್ ಏನೋ ಒಂದು ಹೋದಾಗ ಫಸ್ಟ್ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ನನ್ನ ಮೇಲೆ ನಾನ್ ಕೇಸು ಅಥವಾ ಒಂದು ಕಂಪ್ಲೇಂಟ್ ಕೊಡಕ್ ಹೋದಾಗ ಫಸ್ಟ್ ನನ್ನನ್ನು ಒಳಗಡೆ ಹಾಕ್ತಾರೆ. ಇದೇ ಸ್ಟೇಷನ್, ಅದ್ ಯಾರು ಯಾವ ಪಕ್ಷ ಇರ್ಬೋದು ಅದ್ ನಾನು ಹೇಳ್ತಾ ಇಲ್ಲ, ಎಲ್ಲಾ ಪಕ್ಷಗಳು
ಹಂಗ್ ಮಾಡಿದಿದ್ರೆ ಏನಾಗ್ತಿತ್ತು ಗೊತ್ತಾ ಮೇಡಮ್? ಹಂಗ್ ಮಾಡಿದಿದ್ರೆ ನಾನು ಹೈಪೋಥೆಟಿಕಲ್ ಆಗಿ ಹೇಳ್ತಿದ್ದೀನಿ, ಯಾರೋ ಒಬ್ಬ ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿ ಬಂದವನನ್ನೇ ಒದ್ದೊಳಗ್ ಹಾಕ್ಬಿಟ್ರು, ಸತ್ಯ ಮುಚ್ಚಾಕ್ಬಿಟ್ರು. ಈಗಾಗಿದ್ದು ಒಳ್ಳೇದಾಯ್ತು. ಬುರುಡೆ ಇಟ್ಕೊಂಡ್ ಬಂದವನಿಗೆ ಅವ್ನ್ ಕೇಳಿದ ಕಡೆಯಲ್ಲೆಲ್ಲ ಅಗಿಯಕ್ ಬಿಟ್ಟಿದ್ದು ಒಳ್ಳೇದಾಯ್ತು. ಯಾಕೆ ಹೇಳಿ? ಅಲ್ಲಿ ಏನು ಇಲ್ಲ ಅನ್ನೋ ಸತ್ಯ ಹೊರಗ್ ಬಂತು ಅಷ್ಟೇ ಅಲ್ವಾ? ಮುಂದೆ
ಒಂದು ಚರ್ಚೆಯ ಭಾಗವಾಗಿ ಒಂದು ವಿಚಾರ ಬಂತು, ಹಿಂದೂಗಳೇ ನಾವು ನಮ್ಮ ಧರ್ಮಕ್ಷೇತ್ರಗಳನ್ನ ಅನುಮಾನಿಸ್ಬಿಟ್ವಲ್ಲ ಹೇಗಿದು ಅಂತ. ನಾನು ಒಂದು ಕ್ಷಣಕ್ಕೆ ಭಾವನಾತ್ಮಕವಾಗಿ ಮಾತಾಡ್ತೀನಿ, ನಾನು ನಂಬಿದ್ದೀನಿ ಅಂತ ಒಂದು ಕ್ಷಣಕ್ಕೆ ಅನ್ಕೊಳ್ಳೋಣ. ನಾನು ಯಾಕೆ ನಂಬ್ದೆ? ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದ್ದು ಹೌದಾ, ಸತ್ತಿರೋದು ಹೌದಾ, ಅತ್ಯಾಚಾರ ಆಗಿದೆ ಅಲ್ವಾ ಅನ್ನೋ ಚರ್ಚೆ ಕೂಡ ಬಂದ್ಬಿಡುತ್ತೆ. ಇದೆ ಆಗಿದೆ ಅಂತ ನಂಬೋಣ ಒಂದು ಕ್ಷಣಕ್ಕಾಗಿ. ಆ ಹೆಣ್ಣು ಮಗಳಿಗೆ ಆ ಎಐ ಮೂಲಕ ಆತ ಅಷ್ಟು ವಿಭವೀಕರಿಸಿ ಆ ವಿಚಾರ ಹೇಳ್ತಿದ್ದಾಗ ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೋದಾ? ನಾವೆಲ್ಲ ಒಂದು ಹ್ಯಾಶ್ ಟ್ಯಾಗ್ ಹಾಕೋದ್ರಿಂದ ನಮ್ಮಿಂದ ಅದಕ್ಕಿಂತ ಹೆಚ್ಚು ಏನಾಗೋಕ್ ಸಾಧ್ಯ ಸರ್? ಒಂದು ಹ್ಯಾಶ್ ಟ್ಯಾಗ್ ಹಾಕೋದ್ರಿಂದ ಆ ಹೆಣ್ಮಗಳ ನ್ಯಾಯ ಸಿಗಬಹುದಾ ಅನ್ನೋ ಉದ್ದೇಶದಿಂದ ನಾವೆಲ್ಲ ನಂಬುದ್ವಿ. ಧರ್ಮಸ್ಥಳವನ್ನ ನಾನೊಬ್ಬ ಕಾಂಗ್ರೆಸ್ಸಿಗನಾಗಿ ಹೇಳ್ತಿದ್ದೀನಿ, ಸಿದ್ದರಾಮಯ್ಯನವರ ಆದಿಯಾಗಿ, DK Shivakumar ಆದಿಯಾಗಿ ಎಲ್ಲರೂ ಆ ಕ್ಷೇತ್ರದ ದೇವಸ್ಥಾನದ ಭಕ್ತರಿದೀವಿ ನಾವು. ನಮ್ಗೆ ಯಾರಿಗೂ ಆ ಕ್ಷೇತ್ರದ ಬಗ್ಗೆ ಅನುಮಾನಗಳಿರ್ಲಿಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮುಗೀಲಿ ಮಾತು.
ಆರೋಪಗಳನ್ನ ಮಾಡ್ತಿದ್ದಾಗ ಒಂದು ಕ್ಷಣಕ್ಕೆ ನಂಬಿದ್ದು ತಪ್ಪ.
ನೀವ್ ನಂಬದ್ರಿ ಅಲ್ಲ ಸರ್?
ನಾನು
ಈಗ ನಿಮ್ಮ ನಂಬಿಕೆ ಮೇಡಮ್, ಒಂದ್ ನಿಮಿಷ, ನೀವು ಆ ವಿಡಿಯೋವನ್ನ ನಂಬದ್ರಿ.
ಖಂಡಿತ ಬದಲಾಗಿದೆ, ಖಂಡಿತ ಬದಲಾಗಿದೆ.
ಈಗ ಸಮೀರ್ ಬಗ್ಗೆ ಮೇಡಮ್ ಒಂದ್ ನಿಮಿಷ, ನೀವು ಸಮೀರ್ ಮಾಡಿದ ವಿಡಿಯೋವನ್ನ ನಂಬದ್ರಿ. ಈಗ ತನಿಖೆ ಆದ ನಂತರದಲ್ಲಿ ನಿಮ್ಮ ನಂಬಿಕೆ ಹಾಗೆ ಉಳಿದಿದ್ಯಾ? ಇನ್ಮೇಲೂ ಕೂಡ ಇಂಥ ವಿಡಿಯೋಗಳನ್ನ ನೀವು ನಂಬ್ತೀರಾ, ನೋಡ್ತೀರಾ?
ಎರಡು ವಿಡಿಯೋ ಇದೆ. ಮೊದಲನೇ ವಿಡಿಯೋ ನೋಡಿದಾಗ ನಾನು ಅಥವಾ ಬಹಳ ದೊಡ್ಡ ಸಂಖ್ಯೆಯ ಜನ ನಂಬಿದ್ವಿ. ಎರಡನೇ ವಿಡಿಯೋ ನಂತರ ಕಣ್ಣು, ಕಿವಿ, ತಲೆಯೊಳಗೆ ಮೆದುಳು ಇರುವಂತ ಯಾರು ಕೂಡ ಅದನ್ನ ನಂಬಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಖಂಡಿತ ಎರಡನೇ ವಿಡಿಯೋ ನೋಡಿದಾಗ್ಲೇ ಬದಲಾಗಿತ್ತು.
ನಿಮ್ಮ ನಂಬಿಕೆ ಬದಲಾಯ್ತಾ?
ಯಾವಾಗ ಆ ವಿಷಯಗಳನ್ನ ಅವರು ಏಕವಚನಗಳನ್ನ ಬಳಸೋಕ್ ಶುರು ಮಾಡಿದ್ರು, ಹೆಸರುಗಳನ್ನ ಹೇಳೋಕ್ ಶುರು ಮಾಡಿದ್ರು, ಅವತ್ತೇ ನಂಬಿಕೆ, ಅವರ ಅಭಿಪ್ರಾಯಗಳು ನಮ್ಮ ಎಲ್ಲವೂ ಬದಲಾಯ್ತು.
ಸರಿ ಸರ್, ತಪ್ಪಲ್ಲ ಸರ್.
ನಂಬಿದ ತಪ್ಪ ನಾನು ಕೇಳ್ತಿರೋದು ನಿಮ್ಗೆ. ಒಂದು ಕ್ಷಣಕ್ಕೆ ಆ ಹೆಣ್ಮಗಳಿಗೆ ಎಲ್ಲಾದ್ರೂ ನ್ಯಾಯ ಸಿಗಬಹುದಾ?
ನಮ್ಮ ಕಾರ್ಯಕ್ರಮದ ಪ್ರಾರಂಭದಲ್ಲೇ ಸ್ವಾಮೀಜಿಗಳೇ ಹೇಳ್ಬಿಟ್ರು, ಹಿಂದೂ ಧರ್ಮ ನಡೀತಿರೋದೇ ನಂಬಿಕೆ ಶ್ರದ್ಧೆ ಮೇಲೆ.
ಹೌದು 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 ಹೌದು,
ನಂಬಿಕೆ ತಪ್ಪು ಅಂತ ಯಾರು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನಂಬಿ ಆದ್ರೆ ಕೆಡಬೇಡಿ, ಅಷ್ಟೇ ಉದ್ದೇಶ.
ಕೇಳಲಿಲ್ಲ ಅಲ್ಲ, ಕೆಟ್ಟೋಗಿ ಹೇಳಿ ನೀವು.
ಬಂದೆ.
ನಮ್ಮಲ್ಲಿ ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ ಇದೆ, ಅದು ಮಠ ಅಲ್ಲ. ಯಾಕೆಂದ್ರೆ ಹಿಂದೆನೆ ನಮ್ಮ ಕಮಿಷನರ್, ಎಂಡೋಮೆಂಟ್ ಕಮಿಷನರು ಸೆಕ್ಷನ್ 53 ನಲ್ಲಿ ಇದನ್ನು ರಿಜಿಸ್ಟರ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಅವ್ರು ಅದನ್ನ ಮಠ ಆಗಿದ್ದಿದ್ರೆ ಅದನ್ನ ಮಾಡ್ತಿರ್ಲಿಲ್ಲ. ಯಾಕೆ ಅದನ್ನ ಸೆಕ್ಷನ್ 53 ನಲ್ಲಿ ಮಾಡಿದ್ರೆ? ಯಾಕೆ ದೇವಾಲಯ ಅನ್ನೋದನ್ನು ಘೋಷಿಸ್ತಾ ಇಲ್ಲ, ಯಾಕೆ ಮಠ ಅನ್ನೋದನ್ನು ಘೋಷಿಸ್ತಾ ಇಲ್ಲ, ಅದನ್ನು ನೋಡ್ಬೇಕಾಗತ್ತೆ. ಮತ್ತೆ ರೆಸಿಪ್ಟ್ ಅಂಡ್ ಪೇಮೆಂಟ್ ಇಲ್ಲ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಇಲ್ಲ, ಬ್ಯಾಲೆನ್ಸ್ ಶೀಟ್ ಇಲ್ಲ. ಮತ್ತೆ ಎಲ್ಲರೂ ಅಲ್ಲಿ ಹಾಕಿರ್ತಕ್ಕಂಥ ಎಲ್ರದ್ದು ಭಕ್ತಾದಿಗಳ ಹಣ, ಅದನ್ನ ಯಾಕೆ ಅವ್ರು ಹೊರತರ್ತಾ ಇಲ್ಲ ಅಂತಕ್ಕಂಥ
ಇಲ್ಲ ಇಲ್ಲ
ಒಂದ್ ನಿಮಿಷ ಒಂದ್ ನಿಮಿಷ, ಇವಾಗ ಧರ್ಮಸ್ಥಳವನ್ನ, ಒಂದ್ ನಿಮಿಷ ಸರ್, ಧರ್ಮಸ್ಥಳವನ್ನ ನಿಮ್ಮ ಪ್ರಕಾರ ಮುಜರಾಯಿ ಇಲಾಖೆಗೆ ಸೇರಿಸ್ಬೇಕಾ?
ಇದು ಬರುತ್ತೆ. ಯಾವ್ದಮ್ಮ?
ಧರ್ಮಸ್ಥಳ ದೇವಸ್ಥಾನವನ್ನ.
ಅಲ್ಲ, ಮುಜರಾಯಿ ಇಲಾಖೆಗೆ ಸೇರ್ಸೋದಲ್ಲ. ಅಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ ಯಾವುದೇ ಒಂದು ದೇವಸ್ಥಾನನ ಸೆಕ್ಷನ್ 53 ಅಂತಿದೆ ನಮ್ಮಲ್ಲಿ ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ, ಅದರಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕಾಗತ್ತೆ ಮೊದಲು.
ಒಂದ್ ನಿಮಿಷ. ಓಕೆ ಓಕೆ.
ಅಲ್ಲಿ ರಿಜಿಸ್ಟ್ರೇಷನ್ ಇಲ್ಲ.
ರಿಜಿಸ್ಟರ್ ಮಾಡಿಸೋದ್ರಿಂದ ಸೌಜನ್ಯ ನ್ಯಾಯ ಸಿಗುತ್ತಾ? ರಿಜಿಸ್ಟರ್ ಮಾಡಿಸೋದ್ರಿಂದ ಪ್ರಶ್ನೆ ಸರ್, ಪ್ರಶ್ನೆಗೆ ಉತ್ತರ ಕೊಡ್ಲಿ.
ಇಲ್ಲ ಇಲ್ಲ, ಇದು ಬೇರೆ.
ನೀವ್ ಯಾಕೆ ಆವೇಶಗೊಳ್ತಿದ್ದೀರಾ?
ಇಲ್ಲ ಇಲ್ಲ, ಮೊದಲನೇದಾಗಿ ಇದು ಮೊದಲನೇದಾಗಿ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಅದಕ್ಕೆ ಸಂಬಂಧ ಇಲ್ಲ, ಇಲ್ಲ ಅಲ್ವಾ?
ಸೌಜನ್ಯ ನ್ಯಾಯ ಸಿಗ್ಬೇಕು. ಇವತ್ತಿಗೂ ನಾನು ಹೇಳೋದು ಅದೇ, ಆ ಮಗುಗೆ ನ್ಯಾಯ ಸಿಗ್ಬೇಕು. ಇನ್ನು ಕೂಡ ಇನ್ವೆಸ್ಟಿಗೇಷನ್.
ಧರ್ಮಸ್ಥಳದ ಹುಂಡಿ ಕಾಸಿಗೂ ಸೌಜನ್ಯ ನ್ಯಾಯ ಸಿಗೋದಕ್ಕೂ ಸಂಬಂಧ ಇದೆಯಾ?
ಅದು ಹುಂಡಿ ಕಾಸ್ಗೋದಕ್ಕೂ ಸಂಬಂಧ ಬರಲ್ಲ, ಬರಲ್ಲ.
ಇಲ್ಲ, ಇಲ್ಲ ಅಲ್ವಾ? ಈಗ ಬಾಲನ್ ಅವ್ರು ನಿಂತ್ಕೊಂಡು 2 ಲಕ್ಷ ಕೋಟಿ ಸಾಮ್ರಾಜ್ಯ ವರ್ಸಸ್ ಸೌಜನ್ಯ ಹೋರಾಟಗಾರರು ಅಂದಾಗ ನೀವೇನ್ ಹೇಳ್ತೀರಾ?
ಹುಂಡಿ ಕಾಸು ತನಿಖೆ ಆಗ್ಲಿ ಮೇಡಮ್, ಯಾಕಂದ್ರೆ ತನಿಖೆ ಆಗ್ಲಿ ಮೇಡಮ್ ಅದು.
ಅಷ್ಟೇ ಅಲ್ವಾ? ಅಷ್ಟೇ ಅಷ್ಟೇ, ನಮ್ಮ ಮಾತು ಅಷ್ಟೇ.
ಧಾರ್ಮಿಕ ಪರವಾಗಿ ನಾವೆಲ್ಲ ಯೋಚನೆ ಮಾಡ್ತಿದ್ವಿ ಹೊರತು ಯಾರು ಮಾನವೀಯತ ಪರವಾಗಿ ನಾವು ಯೋಚನೆ ಮಾಡ್ತಿಲ್ಲ. ಹಿಂದೂಗಳು ಇವಾಗ ಧರ್ಮಸ್ಥಳಕ್ಕೆ ಕಳಂಕ ಬಂದ್ರೆ ಹಿಂದೂ ಧರ್ಮಕ್ಕೆ ಕಳಂಕ ಬರುತ್ತೆ ಅಂತ ಹೆಂಗಾದ್ರೂ ಅದನ್ನ ಉಳಿಸ್ಕೊಬೇಕು ಅಂತ ಯೋಚನೆ ಮಾಡ್ತಾರೆ. ಇವಾಗ ಸಮೀರ್ ಅನ್ನೋರಾಗ್ಲಿ, ಇವಾಗ ಮಿಷನರೀಸ್ ಆಗ್ಲಿ, ಇದೆಲ್ಲ ಡಿವೇಟ್ ಆಗೋ ಒಂದು ವಿಷಯ. ಆ ಕೇಸ್ನ ಡಿವೇಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆಲ್ರೆಡಿ ಮಿಷನರೀಸ್ಗೆ ಕ್ರಿಶ್ಚಿಯನ್ಸ್ಗೆ ಒಂದು ಇನ್ನೊಂದು ಹೆಸರಿಂದ ಅವರು ಒಂದು ಮತಾಂತರ ಮಾಡೋ ಒಬ್ರು ಒಂದು ಹೆಸರು ಇದೆ ಅಂತ ಆಲ್ರೆಡಿ ಇದೆ, ಎಕ್ಸಿಸ್ಟಿಂಗ್ ಅಲ್ಲಿ ಇದೆ. ಸೊ ಕ್ರಿಶ್ಚಿಯನ್ ಅವರು ಯಾವುದೇ ಯಾರನ್ನು ಮತಾಂತರ ಮಾಡೋರಲ್ಲ, ಮಾಡಲ್ಲ.
ಮಾಡಲ್ವಾ?
ನಮ್ಮ ಹಿಂದೂ ಧರ್ಮಕ್ಷೇತ್ರಗಳ ಬಗ್ಗೆ ಮತ್ತೆ ಎಸ್ಪೆಷಲಿ ಧರ್ಮಸ್ಥಳದ ಬಗ್ಗೆ ತುಂಬಾ ಕಾನ್ಸ್ಪಿರಸಿ ಥಿಯರೀಸ್ ನಡೀತಾ ಇದೆ. So much so that Pakistan news channel ಕೂಡ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾರೆ. ಅಂದ್ರೆ ಅಶೋಕ್ ಸರ್ ಮತ್ತೆ ಸ್ವಾಮಿಗಳು ಸರ್, ನಿಮ್ಗೆ ಏನ್ ಅನ್ಸುತ್ತೆ, ಫಾರಿನ್ ಫಂಡಿಂಗ್ ಆಗಿ ಇದೆಲ್ಲ ನಡೀತಾ ಇದೆಯಾ? ಫಾರಿನ್ ಫಂಡಿಂಗ್ ಯಾವ ಮಟ್ಟಿಗೆ ಆಗ್ತದೆ ಅಂತ?
ಇವತ್ತು ನೋಡಿ, ನಾನು ಹೇಳ್ತೇನೆ.
ಗುರುಗಳು ಉತ್ತರ ಕೊಡ್ಲಿ, ಆಮೇಲೆ ಅಶೋಕ್.
ಪ್ರಶ್ನೆ.